ಎಲ್ಲಿ ಹೋದ್ರು ಪಹಲ್ಗಾಮ್ ನರಹಂತಕರು? ಇಪ್ಪತ್ತಾರು ಜನ ಅಮಾಯಕರ ಸಾವಿಗೆ ಕಾರಣರಾದ ಆ ಉಗ್ರ ರಕ್ಕಸರು ಎಲ್ಲಿದ್ದಾರೆ? ಸ್ನೇಹಿತರೆ, ಇಸ್ರೇಲ್ ಇರಾನ್ ಮಧ್ಯೆ ಹನ್ನೆರಡು ದಿನಗಳ ಕಾಲ ಯುದ್ಧ ನಡೆದು ಅದು ಕೂಡ ನಿಂತಿದೆ. ರಷ್ಯಾ ಉಕ್ರೇನ್ ಯುದ್ಧ ಮತ್ತೊಂದು ಹಂತಕ್ಕೆ ಹೋಗ್ತಿದೆ. operation sindoor ನಿಂತಿಲ್ಲ ಅಂತ narednra modi ಆದಿಯಾಗಿ ಹಲವು ನಾಯಕರು pakistan ಕ್ಕೆ ಎಚ್ಚರಿಕೆಯನ್ನ ಕೊಡ್ತಲೇ ಇದ್ದಾರೆ. ಆದರೆ ಇದೆಲ್ಲದರ ಮಧ್ಯೆ ಭಾರತದ ಕಣಿವೆ ನಾಡು Kashmira ದ ಪಹಲ್ಗಾಮ್ನಲ್ಲಿ ಭೀಕರ ದಾಳಿ ನಡೆಸಿದ ಆ ಭಯೋತ್ಪಾದಕರು ಎಲ್ಲಿದ್ದಾರೆ? ಆ ದಾಳಿಯ ಕುರಿತಾದ ತನಿಖೆ ಎಲ್ಲಿಗೆ ಬಂತು ಅನ್ನೋದನ್ನೇ ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ಬನ್ನಿ, ಈ ವಿಡಿಯೋದಲ್ಲಿ ಪಹಲ್ಗಾಮ್ ದಾಳಿಯ ತನಿಖೆ ಎಲ್ಲಿಗೆ ಬಂದಿದೆ, ಈ ಕೇಸ್ನಲ್ಲಿ N I A arrest ಮಾಡಿರೋ ಇಬ್ಬರನ್ನ Jammu Kashmir C M Omar Abdulla ಅಮಾಯಕರು ಅಂತ ಕರೆದು ಬಿಟ್ರ? operation sindoor ಟೈಮ್ನಲ್ಲಿ ಭಾರತ ತನ್ನ ಯುದ್ಧ ವಿಮಾನಗಳನ್ನ ಕಳೆದುಕೊಂಡಿದೆ ಅಂತ ಕಾಂಗ್ರೆಸ್ ಮತ್ತೆ ಆರೋಪಿಸ್ತಾ ಇರೋದು ಯಾಕೆ? ಅದಕ್ಕೆ ಕಾಂಗ್ರೆಸ್ ಕೊಡ್ತಾ ಇರೋ ಸಾಕ್ಷಿ ಏನು? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹುಡುಕುತ್ತಾ ಹೋಗೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ಕೂಡ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ operation sindoor ನಡೆಸಿ ಭಾರತ pakistan ಕ್ಕೆ ಸರಿಯಾಗಿ ಪೆಟ್ಟು ಕೊಟ್ಟಿದೆ. ಪಾಕ್ ಒಳಗಿದ್ದ ನೂರಾರು ಉಗ್ರ ಸರ್ಪಗಳ ಕಥೆಯನ್ನ ಮುಗಿಸಿದೆ. ಆದರೆ ಕೈನಲ್ಲಿ ಗನ್ ಹಿಡಿದು ಭಾರತದ ಒಳಗೇನೆ ಬಂದು ಧರ್ಮ ಕೇಳಿ ಅಮಾಯಕರ ಪ್ರವಾಸಿಗರನ್ನ ಹತ್ಯೆ ಮಾಡಿದ್ರಲ್ಲ, ಆ ಉಗ್ರರು ಎಲ್ಲಿದ್ದಾರೆ ಅನ್ನೋ ಪ್ರಶ್ನೆ ದೇಶವನ್ನ ಸದಾ ಕಾಡ್ತಲೇ ಇದೆ. ಈ ಪ್ರಶ್ನೆಗೆ ಉತ್ತರ ಹುಡುಕೋ ನಿಟ್ಟಿನಲ್ಲಿ N I A ತನ್ನ ತನಿಖೆಯನ್ನ ತೀವ್ರಗೊಳಿಸಿದ್ದು, ಕಳೆದ ವಾರವಷ್ಟೇ ಈ ಕೇಸ್ನಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಿತ್ತು. ಅವರಿಂದ ಸ್ಫೋಟಕ ಸಂಗತಿಯನ್ನ ಕಲೆ ಹಾಕಿತ್ತು. ಎಸ್, ಪಹಲ್ಗಾಮ್ ದಾಳಿಗೆ ಸಹಾಯ ಮಾಡಿದ ಇಬ್ಬರು ಉಗ್ರರನ್ನ N I A ಅಧಿಕಾರಿಗಳು ಬಂಧಿಸಿದ್ದಾರೆ. ಬಂಧಿತರನ್ನ ಪರ್ವೇಜ್ ಅಹಮದ್ ಜೋತಾರ್ ಮತ್ತು ಬಶೀರ್ ಅಹಮದ್ ಜೋತಾರ್ ಎಂದು ಗುರುತಿಸಲಾಗಿದೆ. ಇಬ್ಬರೂ ಸಹ ಪಹಲ್ಗಾಮ್ನ ನಿವಾಸಿಗಳು. ಈ ಇಬ್ಬರು ಆರೋಪಿಗಳು ಪಹಲ್ಗಾಮ್ ನರಹಂತಕರಾದ ಲಷ್ಕರ್ ಎ ತೊಯ್ಬಾ ಉಗ್ರರಿಗೆ ಆಶ್ರಯ ನೀಡಿದ್ರು. ಅಲ್ಲದೆ ಊಟ ಮತ್ತು ಇತರೆ ಅಗತ್ಯ ವಸ್ತುಗಳನ್ನು ಒದಗಿಸಿ ಸಹಾಯ ಮಾಡಿದ್ರು ಅಂತ N I A ತನಿಖೆಯಲ್ಲಿ ಹೇಳ್ತಿದೆ. ಉಗ್ರರು ದಾಳಿ ಮಾಡುವ ಮೊದಲು ಹಿಲ್ ಪಾರ್ಕ್ನಲ್ಲಿರೋ ಒಂದು ಗುಡಿಸಿನಲ್ಲಿಯೇ ಉಳಿದುಕೊಂಡು ಅಲ್ಲಿಂದ ಬಂದು ದಾಳಿ ನಡೆಸಿದ್ರು ಅನ್ನೋ ವಿಚಾರ ಕೂಡ ತನಿಖೆ ವೇಳೆ ಹೊರಬಿದ್ದಿದೆ. ಹೀಗೆ ಒಂದ್ ಕಡೆ ಉಗ್ರರಿಗೆ ಸಹಾಯ ಮಾಡಿದ ಆರೋಪದಲ್ಲಿ ಇಬ್ಬರನ್ನ ಬಂಧಿಸಿ N I A ವಿಚಾರಣೆ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ Jammu Kashmir C M Omar Abdulla ಆರೋಪಿಗಳ ಪರವಾಗಿ ಪರೋಕ್ಷವಾಗಿ ಬ್ಯಾಟ್ ಬೀಸಿದ್ದಾರೆ. ಉಗ್ರರು ಹೆದರಿಸಿರಬಹುದು, ಉಗ್ರರ ಬಲವಂತಕ್ಕೆ ಇವರು ಸಹಾಯ ಮಾಡಿರಬಹುದು, ಈ ಸಾಧ್ಯತೆಯನ್ನ ಸಹ ತಳ್ಳಿ ಹಾಕೋಕೆ ಆಗಲ್ಲ ಅಂತಿದ್ದಾರೆ omar abdulla. ಒಟ್ಟಾರೆ ಪಹಲ್ಗಾಮ್ನಲ್ಲಿ ದಾಳಿ ಮಾಡಿದ್ದ ಉಗ್ರರು ಎಲ್ಲಿದ್ದಾರೆ ಅನ್ನೋದಕ್ಕೆ ಸದ್ಯಕ್ಕಂತೂ ಖಚಿತ ಉತ್ತರ ಸಿಗ್ತಿಲ್ಲ.
ಕೇಸ್ನ ತನಿಖೆ ಚುರುಕಾಗಿ ನಡೀತಾ ಇದ್ದು, ಆ ಉಗ್ರ ರಕ್ಕಸರ ಹತ್ತಿರಕ್ಕೆ ಎನ್ಐಎ ಒಂದೊಂದೇ ಹೆಜ್ಜೆಯನ್ನ ಇಡ್ತಾ ಇದೆ. ಈ ಮಧ್ಯೆ ಮೇ ಏಳರ operation sindoor ಟೈಮ್ನಲ್ಲಿ ಭಾರತೀಯ ವಾಯುಪಡೆಯ ಯುದ್ಧ ವಿಮಾನಗಳನ್ನ pakistan ವು ಹೊಡೆದುರುಳಿಸಿದೆ. ರಾಜಕೀಯ ನಾಯಕತ್ವವು ನಿರ್ಬಂಧ ಹೇರಿದ್ರಿಂದಲೇ ನಾವು ವಿಮಾನಗಳನ್ನ ಕಳೆದುಕೊಳ್ಬೇಕಾಯ್ತು ಅಂತ ಇಂಡೋನೇಷ್ಯಾದಲ್ಲಿ ಭಾರತೀಯ ವಾಯುಸೇನೆಯ ಅಧಿಕಾರಿಯೊಬ್ಬರು ನೀಡಿದ್ದ ಹೇಳಿಕೆಯನ್ನ ಉಲ್ಲೇಖಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ವಾಗ್ದಾಳಿಯನ್ನ ನಡೆಸಿದೆ. ಇಂಡೋನೇಷ್ಯಾದಲ್ಲಿ ಇತ್ತೀಚೆಗೆ ನಡೆದ ಸೆಮಿನಾರ್ ಒಂದರಲ್ಲಿ ಭಾರತೀಯ ವಾಯುಸೇನೆಯ ಕ್ಯಾಪ್ಟನ್ ಶಿವಕುಮಾರ್ ಅವರು ಮಾತನಾಡಿದ್ರು. ಈ ಬಗ್ಗೆ ಮಾಧ್ಯಮ ಸಂಸ್ಥೆಯೊಂದು ವರದಿ ಮಾಡಿದೆ. ಈ ವರದಿಯನ್ನೇ ಎಕ್ಸ್ನಲ್ಲಿ ಹಂಚಿಕೊಂಡಿರೋ ಕಾಂಗ್ರೆಸ್, ಕೇಂದ್ರ ಸರ್ಕಾರವು ದೇಶದ ಜನರ ದಾರಿ ತಪ್ಪಿಸೋ ಕೆಲಸ ಮಾಡಿದೆ ಅಂತ ಟೀಕಿಸ್ತಾ ಇದೆ. ಒಟ್ನಲ್ಲಿ ಒಂದು ಕಡೆ ಪಹಲ್ಗಾಮ್ ಉಗ್ರರನ್ನ ಹುಡುಕೋ ಕಾರ್ಯ ನಡೀತಾ ಇದ್ರೆ, ಇನ್ನೊಂದು ಕಡೆ ಪಹಲ್ಗಾಮ್ ದಾಳಿ ಹಾಗೂ operation sindoor ವಿಚಾರವಾಗಿ ರಾಜಕೀಯ ಜಟಾಪಟಿಗಳು ಇನ್ನೂ ನಿಂತಿಲ್ಲ. ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ Mind Ledger info YouTube channel subscribe ಆಗುವುದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.